ಸಂಗಮ ಇದು ಭಕ್ತರ ಮತ್ತು ಗುರುಗಳ ನಡುವಿನ ಅವಿರ್ಭಾವವಾಗಿರುವಂತಹ ಸಂಬಂಧ ಇದು ಇವತ್ತು ಉತ್ತರದಲ್ಲಿ ಮಹಾ ಕುಂಭ ನಡೀತಾ ಇದೆ ಆದರೆ ಅಲ್ಲಿ ಹನ್ನೆರಡು ವರ್ಷಗಳಿಗೆ ನಡೆದರೆ ನಮ್ಮ ಕೊಪ್ಪಳದ ಕವಿಸಿದ್ದೇಶ್ವರ ಮಠದ ಕೊಪ್ಪಳದ ಅಜ್ಜನ ಈ ಒಂದು ಮಹಾರಥೋತ್ಸವ ಪ್ರತಿ ವರ್ಷವೂ ಕೂಡ ಮಹಾಕುಂಭ ಮೇಳಕ್ಕಿಂತಲೂ ಮಿಗಿಲು ಅನ್ನುವ ಹಾಗೆ ಈ ಒಂದು ಕಾರ್ಯಕ್ರಮ ನಡೆಯುತ್ತಾ ಇರುವಂತಹದ್ದು ಪೂಜ್ಯರೊಂದು ಮಾತನ್ನು ಹೇಳಿದರು ನೀವೆಲ್ಲ ಯಾರು ಅಂತಂದರೆ ಗವಿಸಿದ್ದೇಶ್ವರನ ಪ್ರತಿರೂಪವಾಗಿ ನೀವು ನೋಡ್ತಾ ಇದ್ದೇನೆ ಎನ್ನುವಂಥ ಭಾವನೆಯನ್ನು ಹೇಳಿದರು ಭಕ್ತನ ಹೃದಯವೇ ದೇವನ ಮಂದಿರ ಅಂತ ಹೇಳಿ ಭಾವಿಸಿ ನಿಮ್ಮೆಲ್ಲರ ಹೃದಯ ಮಂದಿರದಲ್ಲೇ ಪೂಜ್ಯ ಸಿದ್ದೇಶ್ವರ ಇದ್ದಾನೆ ಅಂತ ಭಾವಿಸ್ಕೊಂಡು ಪೂಜ್ಯ ಅಭಿನವ ಗವಿಸಿದ್ದೇಶ್ವರ ನಿಮ್ಮನ್ನೆಲ್ಲ ಆ ಭಾವನೆಯಿಂದ ನೋಡುವಂತಹ ಒಬ್ಬ ಮಾತ್ರ ಹೃದಯ ಅಂತಂದರೆ ಅಭಿನವ ಸಿದ್ದೇಶ್ವರ ಮಹಾಸ್ವಾಮಿಗಳವರು ಅವರ ಬಗ್ಗೆ ನಾನು ಹೇಳುವಂಥ ಅಗತ್ಯ ಅಲ್ಲ ಸರಳತೆಯಲ್ಲೇನಾದರೂ ಸರಳ ಇದ್ದಾರೆ ವಿನಯದಲ್ಲೇನಾದರೂ ವಿನಯ ಇದ್ದಾರೆ ಜ್ಞಾನದಲ್ಲಿ ಮಹಾಜ್ಞಾನ ಯಾರೇ ಇದ್ದಾರೆ ಇದೆಂದರೆ ಅವರು ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳವರು ಅಂತೇಳಿ ಭಾವಿಸ್ಕೋಬೇಕಾಗಿರುವಂತಹದ್ದು ಅವರ ಸಾನ್ನಿಧ್ಯ ಅವರ ಮಾತು ಅವರ ಪಕ್ಕದಲ್ಲಂದಿಷ್ಟು ಕುಳಿತರೆ ಸಾಕು ನಮ್ಮಲ್ಲೆಲ್ಲ ಏನೋ ಒಂದು ಆಧ್ಯಾತ್ಮದ ಸಂಚಾರ ಉಂಟಾಗುವಂತಹ ಮಹೋನ್ನತ ವ್ಯಕ್ತಿತ್ವ ಪೂಜ್ಯ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳವರಲ್ಲಿ ಇದೆ ಎನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ಅತ್ಯಂತ ಅಭಿಮಾನದಿಂದ ಅದನ್ನು ಹೇಳಬೇಕಾಗಿರುವಂತಹದ್ದು ಇವತ್ತು ಈ ಅವಿಂದ ಗವಿಸಿದ್ದೇಶ್ವರ ಮಠ ಇವತ್ತು ಎತ್ತರಕ್ಕೆ ಬೆಳೆದಿದೆ ಅಂತಂದರೆ ಪೂಜ್ಯರು ಇಲ್ಲಿ ಮೇಲೆ ಈ ಮಠ ನೂರು ವರ್ಷಗಳ ಸಾಧನೆಯಲ್ಲಿ ಕೇವಲ ಇಪ್ಪತ್ತೈದು ವರ್ಷಗಳಲ್ಲಿ ಸಾಧನೆ ಮಾಡುವಂಥ ಕೆಲಸವನ್ನು ಪೂಜ್ಯರು ಮಾಡಿದ್ದಾರೆ ನೀವೆಲ್ಲ ಅದಕ್ಕೆ ಸಹಕರಿಸುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು ಅಷ್ಟೇ ಮುಖ್ಯವಾಗಿದೆ ಪೂಜ್ಯರು ಈ ಜಾತ್ರೆ ಅಂದರೆ ಕೇವಲ ಇದು ಜನಗಳ ಜಾತ್ರೆ ಅಲ್ಲ ಜನಗಳಲ್ಲಿ ಜಾಗೃತಿಯನ್ನುಂಟು ಮಾಡುವಂಥ ಪವಿತ್ರ ಕೆಲಸವನ್ನು ಉಂಟು ಮಾಡ್ತಾ ಇದ್ದಾರೆ ನೀವೆಲ್ಲ ಕೇಳಿರೋ ಹಾಗೆ ಇಲ್ಲಿ ಹಳ್ಳ ಕೆರೆ ಹಳ್ಳಗಳನ್ನೆಲ್ಲ ಸ್ವಚ್ಛ ಮಾಡಿದ್ದಾರೆ ನೀವೇನಾದ್ರಲ್ಲೂ ಹೋದ್ರೆ ಇವತ್ತು ಮುಟ್ಟಕ್ಕಾಗ್ತಾ ಇರಲಿಲ್ಲ ಹಿಂದೆ ನೀರು ಆದರೆ ಇವತ್ತು ನೀವು ಕುಡಿಬೋದಾಗಿರುವಂಥ ನೀರು ಮಾಡಿದ್ದಾರೆ ಅಂದರೆ ಅದು ಅವರ ಪವಿತ್ರ ಹಸ್ತದಿಂದ ಅವರ ಪಾದದಿಂದ ಇವತ್ತೆಲ್ಲವೂ ಕೂಡ ಪವಿತ್ರ ಆಗಿರುವಂಥದ್ದು ಹತ್ತು ಹಲವಾರು ಜನಜಾಗೃತಿಯ ಕಾರ್ಯಕ್ರಮಗಳನ್ನು ಈ ಭಾಗದಲ್ಲಿ ಮಾಡುವುದರ ಮುಖಾಂತರವಾಗಿ ಜನರಲ್ಲಿ ಒಂದು ರೀತಿಯಲ್ಲಿ ಪರಿವರ್ತನೆಯನ್ನು ಮಾಡುವಂತಹ ಪವಿತ್ರ ಕಾರ್ಯವನ್ನು ಅವರು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇರುವಂಥದ್ದು ನಮ್ಮ ನಾಡಿನ ಒಂದು ಹೆಮ್ಮೆ ಅಂತೇಳಿ ನಾವೆಲ್ಲ ಭಾವಿಸ್ಕೊಳ್ಬೇಕಾಗಿರುವಂಥದ್ದು ಈ ಜಾತ್ರೆಗೆ ನಾವು ಮತ್ತೊಂದನ್ನು ಹೇಳೋದಕ್ಕೆ ಸಾಧ್ಯ ಇಲ್ಲ ಇದಕ್ಕೆ ಹೋಲಿಕೆ ಏನಪ್ಪಾ ಅಂದರೆ ಮತ್ತೊಂದು ಜಾತ್ರೆ ಹೋಲಿಕೆ ಮಾಡೋಕ್ಕಾಗೋದಿಲ್ಲ ಇದು ಹೋಲಿಕೆ ಯಾವುದಪ್ಪ ಅಂದರೆ ಇದೇ ಹೋಲಿಕೆ ಆಗಿರುವಂಥದ್ದು ಬೇರೆ ಇನ್ನೊಂದನ್ನು ಹೋಲಿಕೆ ಮಾಡೋದಕ್ಕೆ ಸಾಧ್ಯ ಇಲ್ಲ ನೀವೊಂದು ಉಪಮಾ ಹೇಳ್ತಾರೆ ಆಕಾಶಕ್ಕೆ ಯಾವುದಪ್ಪ ಹೋಲಿಕೆ ಅಂದರೆ ಆಕಾಶವೇ ಹೋಲಿಕೆ ಸಮುದ್ರಕ್ಕೆ ಯಾವುದು ಹೋಲಿಕೆ ಸಮುದ್ರಕ್ಕೆ ಹೋಲಿಕೆ ಹಾಗೆ ಗವಿಸಿದ್ದೇಶ್ವರ ರಜನ ಜಾತ್ರೆಗೆ ಹೋಲಿಕೆ ಯಾವುದಪ್ಪ ಅಂದರೆ ಗವಿಸಿದ್ದೇಶ್ವರನ ಜಾತ್ರೆಯೇ ಹೋಲಿಕೆ ಅಂತೇಳಿ ಭಾವಿಸ್ಬೇಕಾಗಿರುವಂಥದ್ದು ಅಂತಹ ಪೂಜ್ಯರ ಬಹುದೊಡ್ಡ ಸಂಕಲ್ಪದಂತೆ ಇವತ್ತು ಜಾತ್ರೆ ಬಹಳ ವಿಶೇಷವಾಗಿ ನಡ್ಕೊಂಡು ಬರ್ತಾ ಇದೆ ಇವತ್ತಿಲ್ಲಿ ನೋಡ್ತಾ ಇದ್ರೆ ಜನಗಳನ್ನು ನೋಡ್ತಾ ಇದ್ರೆ ಹೃದಯ ತುಂಬಿ ಬರ್ತಾ ಇದೆ ಮನಸ್ಸು ಮೌನವಾಗುವಂತಹ ಒಂದು ಸ್ಥಿತಿ ಉಂಟಾಗುವಂತಹದ್ದು ಎಲ್ಲ ರಸ್ತೆಗಳು ಯಾವ ಕಡೆ ಇದಾವಪ್ಪ ಇವತ್ತು ಅಂದರೆ ಅದೆಲ್ಲ ಕೊಪ್ಪಳದ ಗವಿಸಿದ್ದೇಶ್ ಅಜ್ಜನ ಜಾತ್ರೆ ಕಡೆ ಇದೆ ಎನ್ನುವಂತಹ ಭಾವನೆಯ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಈ ಜಾತ್ರೆಯೇ ಇವತ್ತು ಪೂಜ್ಯರು ನಾಲ್ಕೈದು ವರ್ಷಗಳಿಂದ ನನ್ನನ್ನು ಬರ್ತಾ ಅವರ ಆದೇಶವನ್ನು ಮಾಡ್ತಾ ಇದ್ರು ಆದರೆ ಬರ್ಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ ಆದರೆ ಈ ವರ್ಷ ನಾವೆಲ್ಲ ಅಂದ್ಕೊಂಡು ಈ ಜಾತ್ರೆ ನೋಡಿದ್ರೆ ನಮಗೆ ಧನ್ಯತೆ ಇಲ್ಲ ಅಂತ ಹೇಳಿ ಭಾವಿಸಿಕೊಂಡು ಈ ಕಾರ್ಯಕ್ರಮದ ಭಾಗವಹಿಸಲೇಬೇಕು ಅನ್ನುವಂಥ ಭಾವನೆಯನ್ನು ಇಟ್ಕೊಂಡು ನಾವು ಕೂಡ ಅಜ್ಜನ ಜಾತ್ರೆಯಲ್ಲಿ ಭಾಗವಹಿಸುವುದರ ಮುಖಾಂತರ ನಮ್ಮ ಹೃದಯ ಮನಭಾವನೆಯನ್ನು ಪವಿತ್ರಗೊಳಿಸಿಕೊಳ್ಳುವಂತಹ ಕಾರ್ಯ ಈ ಜಾತ್ರೆಯಲ್ಲಿ ಆಗ್ತಾ ಇದೆ ಎನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ ಇವತ್ತು ವಿಶೇಷವಾಗಿ ವೆಂಕಟೇಶ್ ಕುಮಾರ್ ಅವ್ರನ್ನ ಕರೆಸಿ ಇದರ ಉದ್ಘಾಟನೆಯನ್ನು ಮಾಡಿದ್ದಾರೆ ಅವರು ಏನೆಲ್ಲ ಉಪಮೆಗಳನ್ನು ಹೇಳಿ ಅವರಿಗೆ ಕೊಟ್ಟರು ಆದರೆ ಗವಿಸಿದ್ದೇಶ್ವರನ ಗವಿಸಿದ್ದೇಶ್ವರ ಮಠದ ಕೊಡುಗೆ ಏನಪ್ಪಾ ಅಂದ್ರೆ ಇಂಥ ವ್ಯಕ್ತಿಗಳನ್ನು ಸಮಾಜಕ್ಕೆ ಕೊಡ್ತಾ ಇದೆಯಲ್ಲ ಅದು ದೊಡ್ಡದಾಗಿರುವಂತಹ ಮಹಾನ್ ಸೇವೆ ಅಂತ ಹೇಳಿ ಭಾವಿಸ್ಕೊಳ್ಬೇಕಾಗಿರುವಂತಹದ್ದು ಇವತ್ತು ಈ ನಾಡಿನಲ್ಲಿ ವಿದ್ಯಾರ್ಥಿ ದೇವೋಭವ ಅಂತೇಳಿ ಭಾವಿಸುವಂತಹ ಮಠಗಳಲ್ಲಿ ಇವತ್ತು ಕಪ್ಪಳ ಗವಿಸಿದ್ದೇಶ್ವರ ಮಠವು ಕೂಡ ಅಷ್ಟೇ ದೊಡ್ಡದಾಗಿ ಬೆಳೆದಿರುವಂತಹದ್ದು ನಮ್ಮ ಮಾತನ್ನು ಹೇಳ್ತಾ ನಿಮ್ಮೆಲ್ಲರಿಗೆ ಒಂದು ಸಂಸ್ಕಾರ ಮಕ್ಕಳಿಗೆ ಶಿಕ್ಷಣ ಜನರಲ್ಲಿ ಜಾಗೃತಿ ಇವೆಲ್ಲವನ್ನ ಉಂಟು ಮಾಡುವಂತಹ ಪವಿತ್ರ ಕಾರ್ಯ ಈ ಕೊಪ್ಪಳದ ಗವಿಸಿದ್ದೇಶ್ವರ ಮಟ್ಟದಲ್ಲಿ ಅದನ್ನು ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ ಎನ್ನುವಂತಹ ಮಾತನ್ನು ಅಭಿಮಾನದಿಂದ ಪ್ರೀತಿಯಿಂದ ಶಕ್ತಿಯಿಂದ ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ಅಜ್ಜನ ಆಶೀರ್ವಾದ ಸದಾ ಇರಲಿ ಅಂತ ಹೇಳಿ ನಿಮ್ಮೆಲ್ಲರ ಹೃದಯ ಮನೋಭಾವಗಳಲ್ಲಿ ಇದೇ ಭಕ್ತಿ ಶ್ರದ್ಧೆ ಯಾವತ್ತೂ ಶಾಶ್ವತವಾಗಿರಲಿ ಅಂತ ಹಾರೈಸಿ ಪೂಜ್ಯರಿಗೆ ನಾನು ನಮಿಸಿ ನನ್ನೆಡ ಮಾತನ್ನು ಮುಗಿಸ್ತೇನೆ ತಮ್ಮೆಲ್ಲರನ್ನ ಉದ್ದೇಶಿಸಿ ಆಶೀರ್ವಾದ ನೀಡಲಿದ್ದಾರೆ ಸ್ವಣ್ಣದ ಪರಮ ಪೂಜ್ಯ ಶ್ರೀಗಳು ಮಾತಾಡ್ತಾರೆ ಪರಮ ಪೂಜ್ಯ ಗುರುಗಳ ಶ್ರೀ ಸನ್ನಿಧಿಗಳಿಗೆ ಶರಣು ಶರಣಾರ್ಥಿಗಳನ್ನು ಹೇಳ್ತಾ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಶ್ರೀ ಗವಿಶಿದ್ದೇಶ್ವರ ಮಹಾಶಿವಯೋಗಿಗಳ ಜಾತ್ರೆಯಲ್ಲಿ ಭಕ್ತಿ ಶ್ರದ್ಧೆಯಿಂದ ಭಾಗಿಯಾಗಿದ್ದೇವೆ ಒಂದೇ ಒಂದು ಮಾತು ಈಗಾಗಲೇ ಪೂಜ್ಯ ಗುರುಗಳು ಅಪ್ಪಣೆ ಕೊಡಿಸಿ ಕುಡಿಸಿದಂತೆ ಲಕ್ಷೋಪಲಕ್ಷ ಭಕ್ತ ಸೋಮವಾರ ನೀವೆಲ್ಲ ಸೇರಿದ್ದೀರಿ ನಿಮ್ಮೆಲ್ಲರನ್ನ ಪೂಜ್ಯ ಗುರುಗಳು ಗವಿಶಿದ್ದೇಶ್ವರರೇ ಸಾಕ್ಷಾತ್ ದರ್ಶನ ನೀಡುತ್ತಾ ಇದ್ದಾರೆ ಎನ್ನುವಂಥ ಹೃದಯ ತುಂಬಿದ ಮಾತು ಇದಕ್ಕಿಂತ ದೊಡ್ಡದಾದ ಮಾತು ಯಾವುದು ಅಂತ ನಾವೆಲ್ಲ ಭಾವಿಸಬೇಕು ತಾವೆಲ್ಲ ಗವಿಶಿದ್ದೇಶ್ವರರ ಭಕ್ತರಾಗಿರಿ ಎಂದ ಮೇಲೆ ಇವತ್ತು ನೀವೆಲ್ಲ ಸಂಕಲ್ಪ ಮಾಡಬೇಕು ಜೀವನದ ಕೊನೆಯ ಉಸಿರಿರುವರೆಗೂ ಗವಿಶಿದ್ದೇಶ್ವರರ ಆರಾಧಕರಾಗಿ ಭಕ್ತಿ ಶ್ರದ್ಧೆಯಿಂದ ನಮ್ಮ ಜೀವನವನ್ನು ಪಾವನ ಮಾಡಿಕೊಳ್ಳಬೇಕಾದರೆ ನಮ್ಮಲ್ಲಿರುವಂಥ ದುಶ್ಚಟಗಳನ್ನು ನಮ್ಮಲ್ಲಿರುವಂಥ ದುರ್ಗುಣಗಳನ್ನು ನಮ್ಮಲ್ಲಿರುವಂಥ ದುರ್ಭಾವನೆಗಳನ್ನು ದೂರು ಮಾಡಿಕೊಂಡು ಸದ್ಗುಣಗಳನ್ನು ಸದ್ಭಾವನೆಗಳನ್ನು ಸದ್ವಿಚಾರಗಳನ್ನು ಅಳವಡಿಸಿಕೊಂಡು ಗವಿಶಿದ್ದೇಶ್ವರರ ಅಂತಃಕರಣಕ್ಕೆ ತಾವೆಲ್ಲ ಪಾತ್ರ ಆಗಬೇಕು ಅಂತ ತಿಳ್ಕೊಂಡು ಆರಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ ಬಾಲ್ಕಿ ಶ್ರೀಗಳು ಮತ್ತು ಧರ್ಮಗುರು ಬಸವಣ್ಣನವರನ್ನು ಸ್ಮರಿಸಿ ಅನುಭವ ಮಂಟಪದ ಶಿಲ್ಪಿ ಕನ್ನಡದ ಪಟ್ಟದೇವರೆಂದೇ ಖ್ಯಾತನಾಮರಾದ ಸದ್ಗುರುಗಳಾದ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನು ಸ್ಮರಿಸಿ ಎನ್ನ ಅಂತರಂಗದ ಶಕ್ತಿ ಹೃದಯಗಳ ಪರಮ ಪೂಜರ ಪಾದಕಮಲಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ ಎಲ್ಲ ಪರಮ ಪೂಜಾರ ಶ್ರೀ ಚರಣಕ್ಕೂ ತಮ್ಮೆಲ್ಲರಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿ ಆತ್ಮೀಯ ಶರಣ ಬಂಧುಗಳೇ ನಿಜಕ್ಕೂ ಇದು ಎಲ್ಲ ನೋಡಿದ್ರೆ ಮಾತುಗಳು ಮೌನ ಆಗ್ತವೆ ಇದು ಮನಸ್ಸನ್ನ ಕಟ್ತಕ್ಕಂಥದ್ದು ಕಣ್ಣನ್ನ ತುಂಬ್ಕೊತಕ್ಕಂಥದ್ದು ಬಸವಣ್ಣವ್ರ ವಚನ ಇದೆ ಎಲ್ಲ ನೋಡಿದ ಮ್ಯಾಗ ಅನ್ನಿಸ್ತದೆ ಕಂಗಳು ತುಂಬಿದ ಬಳಿಕ ನೋಡಲಿಲ್ಲ ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ ಮನ ತುಂಬಿದ ಬಳಿಕ ನೆನಪಿರಲಿಲ್ಲ ಮಹಾಂತ ಕೂಡಲ ಸಂಗಮ ದೇವ ಅಷ್ಟು ಇದು ಹೃದಯನೇ ತುಂಬಿದೆ ಮನಸ್ಸನ್ನು ಅತ್ಯಂತ ತೃಪ್ತಿಪಡಿಸಿದೆ ಅಂತಕ್ಕಂಥ ಮಾತನ್ನು ತಿಳಿಸಿ ಬಹುತೇಕ ನಾವೆಲ್ಲ ದೇಶದಾಗ ಯಾವ್ಯಾವೋ ಜಾತ್ರೆ ಅಂತ ಕೇಳ್ತೀವಿ ಆದರೆ ಎಲ್ಲ ಆ ಜಾತ್ರೆಗಳಿಗೆ ಮೀರಿಸ್ತಕ್ಕಂಥ ಜಾತ್ರೆ ಯಾವುದಾದ್ರೂ ಇದ್ದರೆ ಅದು ಕೊಪ್ಪಳ ಅಜ್ಜನ ಜಾತ್ರೆ ವಿಶೇಷವಾಗಿ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ದಾಸೋಹನ ಮಾಡಿಸ್ತಿದ್ರು ಅಂತ ಕೇಳಿದ್ದೀವಿ ಓದಿದ್ದೀವಿ ಆದರ ಲಕ್ಷಾಂತರ ಜನ ಒಂದೇ ಕಡೆ ಪ್ರಸಾದ ಮಾಡಿಸ್ತಕ್ಕಂಥದ್ದು ಎಲ್ಲಾದ್ರಿದ್ರೆ ಅದು ಕೊಪ್ಪಳ ಗವಿಷತ್ತೇಶ್ವರ ಮಠದಲ್ಲಿ ಅನ್ನ ದೇವರ ಮುಂದೆ ಇನ್ನೂ ದೇವರು ಉಂಟೆ ನಿಜಕ್ಕೂ ಇವತ್ತಲ್ಲಿ ಆ ಒಂದು ಪ್ರ ಮಹಾ ದಾಸೋದ ಕಡೆ ಹೋಗಿದ್ದೆ ಎಲ್ಲ ಕಡೆ ಸ್ವಚ್ಛ ಶಿಸ್ತು ಎಲ್ಲರೂ ಮನೆಗಿನಕ್ಕಿಂತ ಚಲೋ ಚಲೋ ಪ್ರಸಾದ ಕೊಪ್ಪಳ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಇದೆ ನಿಜಕ್ಕೂ ಶತಮಾನ ಕೊಬ್ಬರು ಸಿಗ್ತಾರಂತೆ ಶತಮಾನ ಕೊಬ್ಬರು ಸಿಗ್ತಾರಂತೆ ಹಾಗೆ ನಮ್ಗೆ ಅಭಿನವ ಗವಿಶಿದ್ದೇಶ್ವರ ಮಹಾಸ್ವಾಮಿಗಳು ಸಿಕ್ಕಿದ್ದೇ ನಮ್ಮ ಭಾಗ್ಯ ಅಂತಕ್ಕಂಥ ಮಾತನ್ನು ತಿಳಿಸಿ ಬಸವಣ್ಣವ್ರು ಹೇಳ್ತಾರೆ ಅಂತರಂಗ ಬಹಿರಂಗ ಎರಡೂ ಸುತ್ತಿದ್ದವರು ಗವಿಶಿದ್ದೇಶ್ವರ ಮಹಾಸ್ವಾಮಿಗಳು ಅಂತಕ್ಕಂಥ ಮಾತನ್ನು ತಿಳಿಸಿ ಮತ್ತೊಮ್ಮೆ ಈ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡಂಥ ಎಲ್ಲರಿಗೂ ಶರಣು ಶರಣಾರ್ಥ ಅಭಿನವ ಸಿದ್ಧಾರೂಢ ಮಹಾಸ್ವಾಮಿಗಳು ಸದಾವಕಾಲ ಸ್ಮರಣೀಯ ಮಹಾತ್ಮ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಯನ್ನ ಆರೂಢ ಜ್ಯೋತಿ ಗುರುಗಳ ಆತ್ಮ ಕಲ್ಯಾಣ ಕರ್ತೃ ಪೂಜ್ಯ ಗುರುಗಳವರ ಪವಿತ್ರ ಚರಣಗಳನ್ನು ಧ್ಯಾನಿಸಿ ಇಡೀ ಭಾರತವೇ ಹೆಮ್ಮೆ ಪಡುವಂಥ ಐತಿಹಾಸಿಕ ಜ್ಞಾನ ಕುಂಭಮೇಳ ನಡೆದಿರುವಂಥ ಕೊಪ್ಪಳದ ಗವಿಸಿದ್ದೇಶನ ಪವಿತ್ರ ಸನ್ನಿಧಾನದ ರುವಾರಿಗಳಾಗಿರುವಂಥ ಅಭಿನವ ಗವಿಸಿದ್ದೇಶ್ವರ ಮಹಾಸನ್ನಿಧಿಯವರ ಪವಿತ್ರ ಚರಣಗಳಲ್ಲಿ ಪ್ರಣಾಮಗಳನ್ನು ಆಚರಿಸಿ ದೂರದ ತುಮಕೂರುದಿಂದ ಆಗಮಿಸಿ ನಮ್ಮ ನಿಮ್ಮೆಲ್ಲರಿಗೆ ದರ್ಶನ ಆಶೀರ್ವಾದವನ್ನು ದಯಪಾಲಿಸಿದಂಥ ಸಿದ್ಧಗಂಗೆಯ ಪೂಜ್ಯರ ಪವಿತ್ರ ಸನ್ನಿಧಾನದಲ್ಲಿ ಪ್ರಣಾಮಗಳನ್ನು ಆಚರಿಸಿ ಶಿವಸ್ವರೂಪಿಗಳಿಗೆ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು ನಮ್ಮ ಅಧ್ಯಾತ್ಮ ಲೋಕದಲ್ಲಿ ಒಂದು ಮಾತಿದೆ ಜಲಸಾಗರ ಭವಸಾಗರ ಅನ್ನುವಂತ ಎರಡು ಮಹತ್ವದ ಶಬ್ದಗಳನ್ನು ಹೇಳ್ತಾರೆ ಜಲಸಾಗರವನ್ನು ದಾಟೋದು ಬಹಳ ಕಷ್ಟ ಭವಸಾಗರವನ್ನು ದಾಟೋದು ಇನ್ನೂ ಕಷ್ಟ ಯಾಕೆ ಎಂಬತ್ನಾಲ್ಕು ಲಕ್ಷ ಯೋನಿಗಳನ್ನ ದಾಟಿ ಮನುಷ್ಯ ಮುಕ್ತನಾಗಬೇಕಾಗ್ತದೆ ಆ ಎರಡೂ ಒಂದು ಕ್ಷಣ ನಾವು ದಾಟಬಹುದು ಆದರೆ ಕೊಪ್ಪಳದ ಜಾತ್ರೆಗೆ ಬಂದರೆ ಭಕ್ತ ಜನಸಾಗರವನ್ನು ದಾಟೋದು ಭವಸಾಗರಕ್ಕಿಂತಲೂ ದೊಡ್ಡದು ಅನ್ನುವಂತಹ ಲೆಕ್ಕದಲ್ಲಿ ಇಂಥದ್ದೊಂದು ಅಭೂತಪೂರ್ವವಾದಂತಹ ಕಾರ್ಯಕ್ರಮ ಎಲ್ಲ ಭಕ್ತ ಬಂಧುಗಳು ಗಮನದಲ್ಲಿರಿಸಿಕೊಳ್ಳಬೇಕಾಗಿರುವಂತಹದ್ದು ಏನು ಅಂದ್ರೆ ಈ ನಾಡಿನಲ್ಲಿ ಬಹಳಷ್ಟು ಜನ ಹೆಂಡತಿಗಾಗಿ ಕಣ್ಣೀರು ಹಾಕಿದವರಿದ್ದಾರೆ ಮಕ್ಕಳ ಸಲುವಾಗಿ ಕಣ್ಣೀರು ಹಾಕಿದವರಿದ್ದಾರೆ ಇದ್ದಾರೆ ಮನೆ ಸಿಗಲಿಲ್ಲ ಅಂತ ಕಣ್ಣೀರು ಹಾಕಿದವರಿದ್ದಾರೆ ಇದ್ದಾರೆ ಅಧಿಕಾರ ಸಿಗಲಿಲ್ಲ ಅಂತ ಕಣ್ಣೀರು ಹಾಕಿದವರಿದ್ದಾರೆ ಇದ್ದಾರೆ ಆದರೆ ನಮ್ಮ ನಾಡಿನಲ್ಲಿ ಒಬ್ಬನೇ ಒಬ್ಬ ಸಂತ ಬಡ ಮಕ್ಕಳಿಗೆ ನಾನು ಶಿಕ್ಷಣ ಕೊಡಬೇಕು ಅಂತ ಕಣ್ಣೀರು ಹಾಕುವ ಮೂಲಕ ಐದು ಸಾವಿರ ಮಕ್ಕಳಿಗೆ ಶಿಕ್ಷಣ ನೀಡ್ತಾ ಇರುವಂತಹ ಅಭೂತಪೂರ್ವ ಯೋಗಿ ಅಪೂರ್ವ ಯೋಗಿ ಅಂದ್ರೆ ಅದು ಕೊಪ್ಪಳದ ಗವಿಸಿದ್ದೇಶ್ವರ ಅಪ್ಪನವರು ಒಂದು ಕನಸು ಸಿದ್ಧಗಂಗೆ ಗುರುಗಳು ಕಂಡ ತಕ್ಷಣ ಒಂದು ಮಾತು ಹೇಳಿದ್ರು ನಾವು ಗವ ಕೊಪ್ಪಳ ಮಠ ಬಹಳ ದೊಡ್ಡದು ಅನ್ಬೇಡ್ರಿ ನಮ್ಮ ಹೃದಯದಲ್ಲಿ ತುಮಕೂರಿನ ಶಿವಕುಮಾರಜ್ಜವರನ್ನಿಟ್ಟು ಅವರನ್ನಿಟ್ಟು ನಾವು ನಿಮ್ಮ ಮಠ ಹೆಂಗೆ ಮಕ್ಕಳ ಸಲುವಾಗಿ ತನ್ನ ಬದುಕನ್ನು ಮೀಸಲಿರಿಸಿದೆ ಹಾಗೆ ಗವಿಶಿದ್ದೇಶ್ವರ ಮಠ ಅಂದ್ರೆ ಮಕ್ಕಳು ಗವಿಸಿದ್ದೇಶ್ವರ ಮಠ ಅಂದ್ರೆ ಶಿಕ್ಷಣ ಅನ್ನುವಂಥ ಅದ್ಭುತ ಮಂತ್ರ ನುಡಿಯುವಂಥ ಮಹಾಯೋಗಿಗಳ ಸಾನ್ನಿಧ್ಯದಲ್ಲಿ ನಾವೆಲ್ಲ ಇದ್ದೇವೆ ಅಂತ ಗುರುಗಳು ಇಂದಿನ ಗವಿಮಠದ ಚಿತ್ರಣವನ್ನು ಅನ್ಕೊಂಡು ಎಲ್ಲರೂ ಗೌಸಿದ್ದೇಶ್ವರ ಮಹಾತ್ಮ ಬಸವೇಶ್ವರ ಮಹಾರಾಜಿಕಿ ನಾವೊಂದೆರಡು ಮಾತು ಏ ಒಂದು ಅಲ್ಲ ಅಲ್ಲ ಅವ್ರಿಗು ಒಂದು ನಿಮಿಷ ನೀವೊಂದು ಎರಡು ನಿಮಿಷ ತಡೆ ಆಮೇಲೆ ಎರಡ ಎರಡಮ್ಮತ್ ಹೇಳ್ತೀನಿ ಮನುಷ್ಯನಿಗೆ ದೇವರು ಒಂದು ಜೀವನವನ್ನು ಕೊಟ್ಟ ಇದೊಂದು ನಿಸರ್ಗದ ಒಂದು ದೊಡ್ಡ ಗಿಫ್ಟ್ ಕೊಡಿದ್ದು ಜೀವನ ಈಗ ನಿಮಗೊಬ್ಬರು ಒಂದು ಗಿಫ್ಟ್ ಕೊಡ್ತಾರೆ ಏನೋ ಒಂದು ಕಾಣಿಕೆ ಕೊಡ್ತಾರೆ ಅದನ್ನು ಒಯ್ದು ನೀವು ಮನೆಯೊಳಗೆ ನಿಮ್ಮ ಶೋಕೇಶ್ನಾಗೆ ಇಡ್ತೀರಿ ಇಡ್ತಿರೋ ಇಲ್ಲ ಅಕಸ್ಮಾತ್ ಒಬ್ಬರು ಕೊಟ್ಟ ಗಿಫ್ಟ್ ನೀವು ಚಲೋ ಇಟ್ರಿ ಅಂದ್ರೆ ಅವ್ರಿಗೆ ಸ ಬಂದು ನಿಮಗೆ ನೋಡಿದಾಗ ಸಂತೋಷ ಅನ್ನಿಸ್ತೈತಿ ಇನ್ನೊಬ್ಬನಿಗೆ ಇವ್ರಿಗೆ ಗಿಫ್ಟ್ ಕೊಡಬೇಕಪ್ಪ ಅಂತ ನೀವು ತೊಗೊಂಡೆಲ್ಲರ ಕೆಡಿಸಿ ಹೋಗದ್ರಿ ಅಂದ್ರೆ ಇನ್ನಮ್ಮ ಇವ್ರಿಗೆ ಗಿಫ್ಟ ಕೊಡಬಾರ್ದು ಅನ್ನಿಸ್ತೈತೆ ಅವ್ರಿಗೆ ಹಂಗೆ ಜೀವನ ಅನ್ನೋದು ದೇವರು ಕೊಟ್ಟ ಗಿಫ್ಟ್ ಇದು ಇದನ್ನ ಚಂದ ಬದುಕಿದ್ವಿ ಅಂದ್ರೆ ಮತ್ತೊಮ್ಮೆ ಗಿಫ್ಟ್ ಕೊಟ್ಟು ಅವ ಮತ್ತು ಚಲೋ ಬದುಕ್ಲಿಲ್ಲ ಅಂದ್ರೆ ಇದಕ್ಕೆ ಗಿಫ್ಟ ಕೊಡಬಾರ್ದು ಇದನ್ನಂತ ನಾವು ಅಷ್ಟ ದೇವರು ಋಷಿಗಳು ವಿಚಾರ ಮಾಡಿದ್ರು ಈ ದೇಶದ ಋಷಿಗಳು ಮನುಷ್ಯ ಹೆಂಗೆ ಬದುಕಬೇಕು ವ್ಯಸೇಮ ದೇವ ಹಿತಂ ಯದಾಯು ಮನುಷ್ಯ ಹೆಂಗ ಬದುಕಬೇಕಂದ್ರ ಈ ಜೀವನವನ್ನು ಕೊಟ್ಟ ದೇವರೇ ಸಂತೋಷ ಪಡಬೇಕಂತೀವನಿಗೆ ಜೀವನ ಕೊಟ್ಟಿದ್ದಕ್ಕೆ ನನಗ ಸಂತೋಷ ಆತಂತ ದೇವ್ರ ಸಂತೋಷ ಪಡಬೇಕು ಹಂಗೆ ಮನುಷ್ಯ ಬದುಕಬೇಕು ಎಷ್ಟು ಅದ್ಭುತವಾದ ಜೀವನ ನಾವು ಇದಕ್ಕೇನು ಯಾರು ನಿಮಗೊಂದು ಬ್ಯಾಂಕ್ನ್ಯಾಗ ಲೋನ್ ಒಂದು ಸಣ್ಣ ಮನಿ ಥರ್ಟಿ ಫಾರ್ಟಿ ಸೈಟ್ ಒಂದು ಮನಿಗ ಲೋನ್ ತಗೋಬೇಕಾದ್ರೆ ಬ್ಯಾಂಕ್ನವ್ರು ನಿಮ್ಮ ಎಲ್ಲಾ ಶ್ಯೂರಿಟಿ ಇಟ್ಕೊಂತಾರ ಅಷ್ಟರು ಮನಿ ಹೊಲ ಎಲ್ಲ ಇಟ್ಕೊಂಡು ನಿಮಗೆ ಲೋನ್ ಕೊಡ್ತಾರ ಒಂದು ನೂರು ವರ್ಷದ ಬದುಕ ಯಾವ ಗ್ಯಾರಂಟಿ ಇಲ್ಲಾರದೆ ನಿಮ್ಮ ಮೇಲಿನ ಭರವಸೆ ಮೇಲೆ ದೇವರೊಂದು ಜೀವನ ಕೊಟ್ಟನ್ ನಮಕ್ ಹೆಂಗ ಬದುಕಬೇಕು ನಾವು ಏನು ಇಸ್ಕೊಂಡಿಲ್ಲ ನಮ್ಮ ಕಡೆಯಿಂದ ಪುಕ್ಕಟಿಯಾಗಿ ಕೊಟ್ಟನು ನೀವೊಂದು ಬಿಸಿಲರಿ ಬಾಟ್ಲಿ ನೀರ್ ತೋರಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಡ್ಬೇಕು ಅವ್ರಿಗೆ ಪುಕ್ಕಟ್ಟಿಯಾಗಿ ಕೆರೆಹಳ್ಳ ಬಾವಿಗಳನ್ನು ತುಂಬಿಸಣ ನೀವು ಮನೆಯಾಗ ಕರೆಂಟ್ ಉರ್ಸ್ರಿ ಕೆ ಪಿ ಟಿ ಸಿ ಅಲ್ಲಿ ಅವರು ಬಂದು ಇಷ್ಟು ರೊಕ್ಕ ಕೊಡ್ಬೇಕಂತ ಬಿಲ್ ಇಸಂತಾರೆ ನಿಮಗೆ ಆದರೆ ದೇವರು ಸೂರ್ಯ ಚಂದ್ರರಂಥ ಆರದ ದೀಪಗಳನ್ನೇ ತೇಲಿ ಬೆಟ್ಟನ ಎಂದು ಬಿಲ್ ಕೇಳಿಲ್ಲವ ನಮಗೆ ನೀವು ಒಂದು ಖಾನಾವಳ ಉಂಡ್ರ ನೂರು ರೂಪಾಯಿ ಇಸ್ಗೊಂತಾರೆ ನಿಮ್ಮ ಕಡಿಂದ ಆದ್ರೆ ದೇವರು ಭೂಮಿ ತಾಯಿ ವರ್ಷ ವರ್ಷಗಳಿಂದ ನಮಗೆ ಅನ್ನ ಹಾಕಿದ್ರು ಸಹಿತ ನನ್ನ ಅಕ್ಷಯ ಪಾತ್ರೆ ಖಾಲಿ ಆಗೈತೆ ಅಂತ ಯಾರಿಗೆ ಉಪವಾಸ ಹಾಕಿಲ್ಲ ಭೂಮಿ ತಾಯಿ ಏನು ಕೊಟ್ಟಿವಿ ನಾವು ನೀವೊಂದು ಸೈಕಲ್ ತೊಗೊಂಡು ಅಡ್ಡಾಡ್ತೀರಿ ಒಂದು ಸೈಕಲ್ ಮೋಟರ್ ಪಂಚರ್ ಆದ್ರ ಹತ್ತು ರೂಪಾಯಿ ಕೊಟ್ಟು ಹವಾ ಹಾಕಿಸ್ಕೊಂಬರ್ತೀರಿ ಈ ದೇಹ ಅನ್ನುವಂಥ ಒಂದು ತೊಗಲಿನ ಟ್ಯೂಬ್ನೊಳಗ ಒಂಬತ್ತು ರಂಧ್ರ ಇಟ್ಟು ಸಹಿತ ಇದನ್ನು ಹವ ಹೋಗಲಾರ್ದಂಗ್ ಪಂಚಲ್ ಆಗಲಾರ್ದಂಗೆಟ್ಟನಲ್ಲ ದೇವರು ಇದಕ್ಕಿಂತ ಏನಿದೆ ಮತ್ತೆ ಇಷ್ಟೇ ಅಲ್ಲ ನಾವು ಹುಟ್ಟುವುದಕ್ಕಿಂತ ಮುಂಚೆನೆ ನಮ್ಮ ಸಲುವಾಗಿ ನಮ್ಮ ತಾಯಿ ಎದೆ ಹಾಲಿಟ್ಟು ನೀ ಬದುಕಂತ ಕಳಿಸಿದಾನಲ್ಲ ಇನ್ನು ಏನು ನಮಗೆ ದೇವರು ಮಾಡಬೇಕು ಇಷ್ಟೆಲ್ಲ ದೇವರು ಕರುಣಿಸಿದಾನೆ ಆದ್ರ ಮನುಷ್ಯ ಇಷ್ಟೆಲ್ಲ ಕೊಟ್ಟರು ಅಳದ ಮಾತ್ರ ಬಿಟ್ಟಿಲ್ಲ ಅವನು ಏನು ಕೊಟ್ಟರು ಸಹಿತ ಅಳದು ಬಿಟ್ಟಿಲ್ಲ ನೀ ನೀವೊಂದು ಕೋಗಿಲೆ ಇರ್ತೈತೆ ಗಿಡದಾಗ ಬರೇ ಚಿಗುರು ಬಂದ್ರೆ ಹಾಡ್ತೈತ ಕೋಗಿಲೆ ಇರ್ತೈತಿ ಚಿಗುರು ಬಂದ್ರೆ ಹಾಡ್ತೈತಿ ಇನ್ನೂ ಹಣ್ಣು ಬಿಟ್ಟಿಲ್ಲ ಬರೇ ಚಿಗುರು ಬಂದ್ರೆ ಹಾಡ್ತೈತಿ ಒಂದು ನವಿಲ್ ಇರ್ತೈತಿ ಮಳಿ ಆಗಿಲ್ಲ ಬರೇ ಮೇಘಗಳ ತೇಲದ್ರ ಸಾಕು ಕುಣಿತೈತಿ ಒಂದು ನವಿಲ ಬರೇ ಮಳಿ ಬಂದಿಲ್ಲ ಮೇಘಗಳ ತೇಲದ್ರ ಕುಣಿತೈತಿ ಒಂದು ಕೋಗಿಲೆ ಇನ್ನು ಹಣ್ಣ ಬಿಟ್ಟಿಲ್ಲ ಚಿಗರ್ ಬಂದ್ರೆ ಹಾಡ್ತೈತಿ ದೇವ್ರು ಇವನು ಮನಿ ತುಂಬ ಹಣ್ಣು ಇವ ಅಳಕತ್ತ ಗಿಡ ಕೇಳ್ತಿ ಯಾಕೋ ಅದು ಆ ಕೋಗಿಲೆಗೆ ಬರೇ ಚಿಗುರು ಕೊಟ್ಟಿ ನಗತೈತಿ ಹಾಡಾಕತ್ತೈತಿ ನಿನ್ನ ಮನಿ ತುಂಬಾ ಹಣ್ಣು ತುಂಬಿನಿ ನೀ ಅಂದ್ರೆ ಇನ್ನು ರೇಟ ಬಂದಿಲ್ಲ ನನಗೆ ಮಾರಾಕಂತ ಇವ ಅಂತ ಅಂದ್ರೆ ನಿಸರ್ಗ ಅಷ್ಟು ಸಂತೋಷವಾಗೈತಿ ಇವ ಅಳದ್ ಬಿಟ್ಟಿಲ್ಲ ಯಾಕಳದ್ ಬಿಟ್ಟಿಲ್ಲ ಅಂದ್ರೆ ಏನ್ರೀ ನಮ್ಮ ಕೈ ಹಿಡ್ದವ್ರು ಎಲ್ಲರೂ ಕೈ ಕೊಟ್ಟರು ನಮಗ ನಮಗೆಲ್ಲರೂ ಕೈಯೇ ಬಿಟ್ಟಾರ ಕೈ ಕೊಟ್ಟಾರ ಕೊಡಬೇಕ ಕೈ ಕೊಡಬೇಕಾಗ್ತೈತಿ ಈಗ ನೀವು ಕೈ ಸೈಕಲ್ ಕಲಿತೇ ಎಲ್ಲಿವರೆಗೆ ಕೈ ಹಿಡಿತಾರ ಅಲ್ಲಿವರೆಗೆ ಸೈಕಲ್ ಬರೋದಿಲ್ಲ ನಿಮ್ ಕಲ್ಸೋರು ನಿಮ್ ಜೊತೆಗಿದ್ದವ್ ನಿಮ್ ಸೈಕಲ್ ಕೈ ಬಿಟ್ಟಾರಂತ ಸೈಕಲ್ ನಡ್ಸಕ್ ಬಂದೈತಿ ನಮ್ಮ ಜೀವನದಾಗ ನಮ್ಮ ಕೈ ಹಿಡ್ದವ್ರು ನಮ್ ಕೈ ಬಿಟ್ಟ ಮೇಲೆ ಜೀವನ ನಡ್ಸಕ್ ಗೊತ್ತಾಗ್ತೈತಿ ಮನ್ಷಾಗಿಲ್ಲ ಅಂದ್ರೆ ಗೊತ್ತಾಗೋದಿಲ್ಲ ಅದಕ್ಕೆ ಗೊಣಗಬಾರದು ಎಲ್ಲ ಕಳ್ಕೊಂಡಿವ್ರಿ ನಾವು ಜೀವನದಾಗೆಲ್ಲ ಕಳ್ಕೊಂಡಿವಂತ ಗೊಣಗಬಾರ್ದು ಮನುಷ್ಯ ಬೇಸ್ಗೆ ದಿವ್ಸಕ್ಕೆ ಗಿಡ ಎಲ್ಲ ಎಲಿ ಕಳ್ಕೊಂಡಿರ್ತೈತಿ ಎಲ್ಲ ಎಲಿ ಕಳ್ಕೊಂಡು ಗಿಡ ಎಲ್ಲ ಎಲಿ ಹೋಗ್ಯಾವಂತ ದುಃಖ ಪಟ್ಟಿಲ್ಲ ಒಂದು ದಿವಸ ವಸಂತ ಕಾಲ ಮಳಿ ಬಂತು ಅಂದ್ರೆ ಮತ್ತೆ ಚಿಗುರು ಹೊಡಿತೀನಿ ಹೂವು ಬರ್ತೈತಿ ಹಣ್ಣು ಬರ್ತೈತಿ ಅನ್ನುವ ಭರವಸೆಯಿಂದ ಗಿಡ ಬದುಕ್ತದ ಬೇಸಿಗೆ ದಿವಸಕ್ಕೆ ನದಿ ಬತ್ತಿರ್ತೈತಿ ಎಲ್ಲ ನನ್ನೊಳಗೆ ನೀರು ಬತ್ತೇವ ಅಂತ ಒಂದು ದಿವಸವೂ ಗೊಣಗಿಲ್ಲ ಮಳಿ ಬಂತು ಅಂದ್ರೆ ಮತ್ತೆ ತುಂಬಿ ಹರಿತೀನಿ ಅದಕ್ಕೊಂದು ಭರವಸೆ ಅದಕ್ಕೆ ಮನುಷ್ಯ ಭರವಸೆಯೊಂದಿಗೆ ಬದುಕಬೇಕು ಅಂಥ ಭರವಸೆಯ ಬದುಕು ನಿಮ್ಮದಾಗಲಿ ಇಡೀ ಗವಿಸಿದ್ದಪ್ಪ ಜನ ಜಾತ್ರೆ ಎಲ್ಲ ಪೂಜ್ಯರು ಹೇಳಿದ್ರಲ್ಲ ನಿಮ್ಮ ಜಾತ್ರೆಯ ವೈಶಿಷ್ಟ್ಯ ಏನಂದ್ರೆ ನೂರಾರು ಜಾತ್ರೆಗಳು ನಡೀತಾವೆ ಆ ಜಾತ್ರೆಗೆ ಹೆಂಗಂದ್ರೆ ವಿ ಐ ಪಿಗಳು ಬಂದ್ರೆ ಅದನ್ನ ನೋಡಕ್ ಜನ ಹೋಗ್ತಾರೆ ಆದ್ರೆ ಜನರು ನೋಡಕ್ಕೆ ವಿ ಐ ಪಿಗಳು ಬರ್ತಾರಲ್ಲ ಅದು ನಿಮ್ಮ ಜಾತ್ರೆಯ ಅದು ಅಂಥ ಗವಿಸಿದ್ದನ ಜಾತ್ರೆ ಇದೆಲ್ಲದಕ್ಕಿಂತ ದೊಡ್ಡದು ನಿಮ್ಮಲ್ಲಿರುವ ಸಮಾಧಾನ ಶಾಂತತೆ ಮತ್ತು ಮಠದ ಬಗ್ಗೆ ನಿಮ್ಮಲ್ಲಿರುವ ಅನನ್ಯ ಪ್ರೇಮ ಇದು ಯಾಕೆ ಇಷ್ಟು ದೊಡ್ಡ ಜಾತ್ರೆ ಬೆಳೀತು ಅಂದ್ರೆ ಇವತ್ತೊಂದು ಘಟನೆ ನಡೀತು ಒಬ್ಬ ಹುಡುಗನಿಗೆ ಎರಡೂ ಕೈ ಇಲ್ಲ ಅವ ತಂದು ನನ್ನ ತಟ್ಟಿಯೊಳಗೆ ಎರಡು ಸಾವಿರ ರೂಪಾಯಿ ಕಾಣಿಕೆ ಹಾಕದ ಅದನ್ನು ನೋಡಿ ಏ ಇಲ್ಲ ನನಗೆ ಕಾಣಿಕ ನಿನಗೆ ಎರಡು ಕೈ ಇಲ್ಲ ನೀ ನನ್ನ ಕೈ ನನ್ನ ತಾಟಿನೊಳಗೆ ಕಾಣಿಕೆ ಹಾಕಕತ್ತಿಲ್ಲಪ್ಪ ನನ್ನ ಮನಸ್ಸಿಗೆ ಸಮಾಧಾನ ಆಗೋದಿಲ್ಲ ಅಂತ ಹೊಳ್ಳೆ ಅವನು ಬಕ್ಕಣದಾಗೆ ಎಟ್ರೆ ಅವ ಮಂದಿ ಕೈಲೇ ತೆಗಿಸಿ ಮತ್ತು ಹೊಳ್ಳೆ ಹಾಕಿ ವರ್ಷನ ಅಜ್ಜಿಗೆ ಇದನ್ನು ಕೊಡಲೇಬೇಕು ನನಗೆ ಕೊಡಲಿಲ್ಲ ಅಂದ್ರೆ ಸಮಾಧಾನ ಆಗಲ್ಲ ಅಂತ ನನಗೆ ನನಗೆ ಜಬರ್ಶಿ ಮತ್ತು ದಾಸೋಹ ಕಾಣಿಕ ಕೊಟ್ಟು ಹೋದ ಇಂಥವ್ರ ಶ್ರಮದಿಂದ ಇದು ಜಾತ್ರೆ ನಡೀತದೆ ಇಂಥ ನೂರಾರು ಜನ ಯಾರು ಕಟ್ಟಿಗೆ ಹೊಡೆದ್ರೆ ಗೊತ್ತಿಲ್ಲ ರೊಟ್ಟಿ ಮಾಡಿದವ್ರಿಗೆ ಗೊತ್ತಿಲ್ಲ ಖರ್ಚಿಕಾಯಿ ಹೋಳಿಗೆ ಮಾಡಿದವ್ರಿಗೆ ಗೊತ್ತಿಲ್ಲ ಜಿಲೇಬಿ ಮಾಡಿದವ್ರಿಗೆ ಗೊತ್ತಿಲ್ಲ ತಿಂದವ್ರಂತೂ ಮೊದಲ ಗೊತ್ತಿಲ್ಲ ಇನ್ನಿಷ್ಟೆಲ್ಲ ಆಗಬೇಕಾದ್ರೆ ನಿಮ್ಮ ಶ್ರದ್ಧೆ ಮಠದ ವಿಷಯದಲ್ಲಿ ಇಲ್ಲಿವರೆಗೂ ನಿಮ್ಮ ಯಾವ ಜಾತಿ ರಾಜಕಾರಣ ತರದೆ ಇದನ್ನು ಪರಿಶುದ್ಧವಾಗಿ ಇಟ್ಟಿದ್ದಕ್ಕಾಗಿ ಇಡೀ ಭಕ್ತ ಕೋಟೆಗೆ ನನ್ನ ಕೋಟಿ ಕೋಟಿ ನಮನಗಳು ಸದಾ ಸದಾ ಇದು ಹೀಗೆ ನಡೀಲಿ ಮತ್ತು ದಯವಿಟ್ಟು ಲಕ್ಷಾಂತರ ಜನ ಸೇರಿ ಹೋಗುವಾಗ ಸಮಾಧಾನದಿಂದ ಹೋಗ್ರಿ ಸಾವಕಾಶವಾಗಿ ಹೋಗ್ರಿ ನಿಮ್ಮ ಜಾತ್ರೆ ತೇರೆಳೆದ ಮೇಲೆ ಮುಗಿದ್ರೆ ನೀವು ಮನಿ ಸಂತೋಷದಿಂದ ಮುಟ್ಟದಾಗ ನನ್ನ ಜಾತ್ರೆ ಅದು ಅಷ್ಟೇ ನೀವು ಸಮಾಧಾನದಿಂದ ಯಾರೂ ದಬ್ಬೇಡ್ರಿ ಸಮಾಧಾನದಿಂದ ಹೋಗಿರಿ ಆರಾಮ್ ಪ್ರಸಾದಕ್ಕೆ ಬರ್ರಿ ಅಲ್ಲಿ ಮೇಲೆ ಕಾರ್ಯಕ್ರಮ ನಡೀತದೆ ತಮಗೂ ಎಲ್ಲ ಪೂಜ್ಯರಿಗೂ ಮತ್ತು ನಿಮ್ಮೆಲ್ಲರನ್ನು ನೋಡುವ ಆಶೆಯಿಂದ ಬಂದಿರುವ ನಾಡಿನ ಎಲ್ಲ ಹಿರಿಯರಿಗೂ ಜನಪ್ರತಿನಿಧಿಗಳಿಗೂ ಶರಣು ಶರಣಾರ್ಥಿಗಳು ಮುಂದಿನ ಜಾತ್ರೆಗೆ ಇದೇ ತಮಗೆಲ್ಲ ಆಮಂತ್ರಣ ಸಾವಕಾಶವಾಗಿ ಹೋಗಬೇಕು ದಯವಿಟ್ಟು ಕೈ ಮುಗಿದು ತಮ್ಮಲ್ಲಿ ಪ್ರಾರ್ಥನೆ ಸಾವಕಾಶವಾಗಿ ಹೋಗ್ರಿ ಅದೇ ನಮಗೆ ಖುಷಿ ಶರಣ ಶರಣಾರ್ಥಿಗಳು volume